ಅಬ್ಬಬ್ಬ, ಬರೀ ಆಕಿನ ರೂಪ ಕಣ್ಣಾಗ ಕಟ್ಟದೈತ್ರಿ. ಏನ್ ಮಾಡಿದ್ರು ಒಟ್ಟ ಆಕಿನ ಬಿಡಾಕಿಲ್ಲ. ಆಕಿನ ಗಂಡ ಬರೋದ್ರೊಳಗಾಗಿ ಆ ಪಾರಿವಾಳಗ ಹಾರಿಸ್ಕೊಂಡು ಹೋಗೋದ ಒಂದ ಬಾಕಿ ಐತಿನ. ಇನ್ನೇನು ಉಳಿದದ ಆಕಿನ ಮಗ. ಇಬ್ರು ಕೂಡಿ ಅವನಿಗೊಂದು ಗತಿ ಕಾಣಿಸಿ. ಬರೀ ಆಕಿನ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತೈತ್ ನೋಡ, ಮೈಗೆಲ್ಲ ಮುಳ್ಳು ಬರಾಕತ್ತವ್ರಿ. ಆಕಿನ ಹೆಂಗ್ ಮರಿಲ್ರಿ ನಾ, ಕಟ್ಟದ ಗೊಂಬೆ ಆಗ್ಯಾರ್ರಿ. ಅವನು ಅವನು ಈ ಸಿಗರೇಟ್ ಒಳಗೂ ಕಿಕ್ಕಿಲ್ಲ. ಇಟ್ಟ ಗುರಿ ಬಿಟ್ಟ ಬಾಣ ಯಾವತ್ತೂ ತಪ್ಪಿಲ್ಲ ಈ ಲೊಕೇಶನ್ದು. ನಾಗವೇಣಿ, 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 ನಾಗವೇಣಿ
ಬಂದ್ರಿ?
ಬಂದೆ. ಯಾರಿಲ್ಲಲ್ಲ ಮನ್ಯಾಗ?
ಯಾರಿಲ್ಲ, ಹೋಗ್ಯಾನ ದನ ತಗೊಂಡು.
ಎಲ್ಲಿಗ್ಯಾನವ? ಕಳ್ಸ್ಯಾರ ಶಾನೆ ನಡಿ. ನನಗೆ ಒಟ್ಟ ನಿನಗೆ ಬಿಟ್ಟಿರಕ್ಕಾಗಲ್ತು. ನೀ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ತು. ನಿನ್ನ ಮಗ ಒಬ್ಬ ಭಾಳ ಭಾಳ ಅಡ್ಡಾಗ್ಯಾನ ನನಗೆ. ಅವಂದೇ ಭಾಳ ಟೆನ್ಷನ್ ಆಗಿಬಿಟ್ಟದ ನನಗೆ.
ಅಲ್ಲ ರೀ, ಹೋಗಿ ಬಂದು ನೀವು ಅವನ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ಅವನ ಬಗ್ಗೆ ನೀವು ತಲೆ ಕೆಡಿಸ್ಕೊಕ್ ಹೋಗ್ಬಿಡ್ರಿ. ಅವನ ನಾನ್ ನೋಡ್ಕೋತೇನೆ. ನಿಮ್ ಬಿಟ್ಟು ನನಗೂ ಇರಾಕಾಗತ್ತಿಲ್ಲ. ನೀವು ಸುಮ್ಮನೆ ಇದ್ ಬಿಡ್ರಿ.
ಹಿಂಗಂದೆ ಈಗ ನಮ್ಮಿಬ್ಬರಿಗೆ ಅಡ್ಡಾಗಿ ನಿಂತವ ಒಬ್ಬನ. ಯಾವ ಏನೋ ಮಾಡಿದ್ರು ಒಟ್ಟು ಅವನು ಮಾತ್ರ ಇಲ್ಲಿ ನನಂಗ ಮಾಡ್ಬೇಕು.
ಇವತ್ತು ಅದನ್ನ ಮಾಡ್ತಾನೆ.
ಒಟ್ಟ ನೀನಲ್ಲ, ನೀ ನನಗೆ ಬಿಡಬೇಡ, ನಾನು ನಿನಗೆ ಬಿಡಲ್ಲ. ಹಾಂ, ಇಲ್ಲಾಂದ್ರೆ ಅವ್ನಿಗೆ ಏನಾರ ಒಂದು ಗತಿ ಕಾಣಿಸಿ ಊರ ಬಿಟ್ಟು ಹೋಗ್ಬಿಡಮ್ ನಾವಿಬ್ರು.
ಊರ್ ಬಿಡೋದು ಯಾಕೆ ಮಾಡ್ತೀರಿ? ಅವನ ಒಂದ್ ಗತಿ ಕಾಣಿಸು, ನೀವು ಸುಮ್ಮ ಇರ್ರಿ.
ಹಿಂಗಂದೆ ನೋಡಿ ನಾಗವೇಣಿ, ನನ್ನ ಸಲುವಾಗಿ ನಿನ್ನ ಮಗನ ಪ್ರಾಣನೇ ತೆಗೀತು ನನಗತ್ತಿಲ್ಲ, ನಿನ್ನ ಸಲುವಾಗಿ ನನ್ನ ಪ್ರಾಣನ ನಾ ಕೊಡಕ್ಕೆ ರೆಡಿ ಇದ್ದೀನಿ.
ಹ್ಮ್
ಒಟ್ಟ ನಾನು ಬಿಟ್ಟು ಹೋಗಕ್ಕೆ ಹೋಗ್ಬೇಡ.
ನಿಮ್ ಸಂಬಂಧ ನನ್ನ ಗಂಡನ್ ದುಡ್ಯಾಕ ಕಳ್ಸ್ತೀನಿ ನಾನು. ನನ್ನ ಗಂಡನ್ ಬಿಡ್ತೇನೆ, ನಿಮ್ನ ಬಿಡಂಗಿಲ್ಲ ನಾನು.
ಗೊತ್ತೈತಿ ಬಂಗಾರಿ, ನೀ ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದೆ ಅನ್ನೋದು. ನಿನ್ನ ಮ್ಯಾಗ ನಂಬಿಕೆ ಐತಿ ನನಗೆ. ಯಾವುದೇ ರೀತಿಯಿಂದ ನನಗೆ ನೀ ಕೈ ಬಿಡೋಲ್ಲ ಅನ್ನೋದು ಭರವಸೆನೂ ಐತಿ ನನಗೆ.
ಅಷ್ಟಿದ್ರ ಸಾಕಲ್ರಿ, ನಾನು ನಿಮ್ ಕೈ ಬಿಡೋದಿಲ್ಲ.
ಹಿಂಗಂದೆ ಅಲ್ಲ ಬಂಗಾರಿ, ಹೊರಗೆ ಏನೋ ಆವಾಜ್ ಬರಾಕತೈತಿ, ನಿನ್ನ ಮಗ ಬಂದ ನೋಡ ಮತ್ತ.
ಅವ್ ಬರೋದಿಲ್ರಿ, ಈಗ ಹೋಗ್ಯಾನ್ರಿ ಅವ್ನು. ನೀವು ತಲೆ ಕೆಡಿಸ್ಕೋಕ್ ಹೋಗ್ಬೇಡ್ರಿ.
ಹೌದಾ?
ಹ್ಮ್ ಬರ್ತಾನ್ರಿ ಸಂಜೆ ಮಾಡಿ.
ಅದು ಎಷ್ಟು ಗಂಟೆ ಬರ್ತಾನೋ? ಹಂಗ ಆಯ್ತು ಬಾ ಬಂಗಾರಿ.
ಯಾಕ ಮನಿ ಕೊಂಡಿ ಹಾಕ್ಯಾರಲ್ಲ? ಅವ ಅವ ಏನು ಬಾಗ್ಲು? ಅವ ಈ ಚಪ್ಪಲ್ ಯಾರು? ನಮ್ಮ ಅಪ್ಪ ಅಂತೂ ಇಂಥ ಚಪ್ಪಲ್ ಹಾಕೊಳ್ಳೋದಿಲ್ಲ. ಅವ ಅವ ಅವ.
ಹ್ಞೂ ಶಾನೆ ಅಲ್ಲ ನಮ್ಮಪ್ಪ. ಹಾಂ ಶಾನೆ ಅಂತ ನಾ ಇಲ್ಲಿ ಬಂದಿದ್ದು ಯಾರಿಗೆ ಏನು ಹೇಳಕ್ ಹೋಗ್ಬೇಡ ಅಪ್ಪ. ಹಾಂ ಇಲ್ಲಿ ಏನು ನೋಡೇ ಇಲ್ಲ ಅಂತನ ಶಾನೆ ಅಂತ ಅಪ್ಪ. ಏ ಹುಡುಗ ಶಾನೆ ಅದನಲ್ಲ,
ನನ್ ಮಗ ಬಾಳ ಶಾನೆ ಅದಾನ. ನಿಂಗು ಬಿಸಿ ಬಿಸಿ ಅನ್ನ ಮಾಡಿ ನಿಂಗೆ ಊಟ ಹಾಕೊಂಬರ್ತೇನೆ, ನೀ ಇಲ್ಲೇ ಕುಂದ್ರಪ್ಪ.
ಕುಂದ್ರಿಲ್ಲ. ಹಾಂ ಶಾನೆ ಅಂತ ಅಪ್ಪ, ನಿನಗೇನಾರ ತಿನ್ನಾಕ ಕೊಡಿಸ್ತೀನಿ, ನಾ ಇಲ್ಲಿ ಬಂದಿದ್ದು ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಪ್ಪ.
ಯಾವಾಗ ನೋಡಿದ್ರು ಅಡ್ಡ ಬರ್ತಿ. ಇವತ್ತು ನಿನಗ್ ಬ್ಯಾರೇನ ಐತಿ. ನನ್ನ ದಾರಿಗೆ ಅಡ್ಡಿ ಆಗಿಲ್ಲ, ಇವತ್ತೊಂದು ನಿನ್ ಗತಿ ಕಾಣಿಸತೇನ.
ಕೂಸು ಭಾಳ ಶಾನೆ ಐತಿ.
ನನ್ ಮಗ ಬಾಳ ಶಾನೆ ಅದಾನ.
ಹ್ಞೂ ತಿನ್ನಪ್ಪ ತಿನ್ನು, ತಿನ್ನಪ್ಪ, ಹೊಟ್ಟೆ ತುಂಬ ತಿನ್ನು. ಹಾ ಹ್ಞೂ ಹ್ಞೂ ನಾಲ್ಕು ನಾಲ್ಕು
ಅವ ಯಾಕ ನಂಗೆ ಹೊಟ್ಟೆ ನುಸತ್ತಿದವ?
ಇಲ್ಲ ತಿನ್ಪ, ನೀನ್ ಇನ್ನೊಂದೆರಡು ತುತ್ತು ತಿನ್.
ತಿನ್ನು ಸರಿ.
ಓಲೆವ ಓಲೆವ, ಹೊಟ್ಟೆ ನುಸತ್ತಿದವ, ಹೊಟ್ಟೆ ನುಸತ್ತಿದವ, ಓಲೆವ
ಏ ತಿನ್ನಪ್ಪ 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 ತಿನ್ನು, ಹಂಗೆ ಮಾಡ್ಬೇಡ, ತಿನ್ನು ತಿನ್ನು
ಓಲೆವ.
ತಿನ್ನಪ್ಪ ತಿನ್ನು ತಿನ್ನಪ್ಪ. ಹ್ಞೂ
ಅಪ್ಪ ಅಪ್ಪ ಅಪ್ಪ, ಹೊಟ್ಟೆ ಭಾಳ ನುಸತ್ತದಪ್ಪ, ಬಾರಪ್ಪ, ಎಲ್ಲಿ ಜಲ್ದಿ ಬಾಪ, ಅವನ ಬಲ್ಲಿ ಹೋಗ್ತೀನಪ್ಪ.
ಅಭಿ ಅಭಿ ಅಭಿ
ಯಾಕೆ ಹೋಸಿದ ಏನಾದ್ರು ಹಿಂಗೆ ಯಾಕೆ ಮಾಡಾತಿ?
ಕಾಕ, ನನ್ನ ಮಗನ ಮ್ಯಾಗ ದೊಡ್ಡ ದೊಡ್ಡ ಕನಸು ಬೀಳತ್ತಾವ, ಭಾಳ ಕೆಟ್ಟ ಕನಸು ಬೀಳತ್ತಾವ. ನಾಳೆಗೆ ಹೋಗ್ಬೇಕು ಕಾಕ, ನಾ ನನ್ನ ಮಗನ ಮಾರಿ ನೋಡ್ಬೇಕು ನಾ. ಅಭಿ ಅಭಿ, ಹ್ಞೂ ಅಕ್ಕ, ನನ್ನ ಮಗನ ಮಾರಿ ನೋಡ್ಬೇಕು ಅಕ್ಕ.
ಹೋಗು ಹೋಗುನತ್ತೆ ಮುಂಜಾನೆ. ಹ್ಮ್ ಮುಂಜಾನೆ ಹೋಗುನ ಮಕ್ಕು.
ನೀ ಮಕ್ಕೊಕ್ಕ, ನಾ ಮಕ್ಕೋತೀನಿ.
ಹ್ಮ್ ನಾಗವೇಣಿ, ನಾ ಬರ್ತೀನಿ, ಇದ್ರದ್ದು ಮುಂದಿನ ವ್ಯವಸ್ಥೆ ನೀವು ಮಾಡಿ. ಹಾ ಬರ್ಲೇನಾ?
ಬಾ ಕಾಕ. ನನ್ನ ಮಗ ಒಬ್ಬ ಏನು ಮಾಡ್ಲತ್ತೇನೋ ಯಾರಿಕೋನು.
ಯಾಕಪ್ಪ ಸಿದ್ದಪ್ಪಣ ಜಲ್ದಿನೇ ಬಂದಿಲ್ಲ?
ಏನಿಲ್ಲಣ್ಣ, ನನ್ನ ಮಗನ ಜೀವನ ನೆನಸ್ಲತ್ತು, ಮಗನ ಮಾರಿ ನೋಡಿ ಹೋಗ್ಬೇಕಂತೇಳಿ ಬನ್ನಿ. ನನ್ನ ಮಗನ ಮನ್ಯಾಗ ಇರ್ಲಿಕ್ಕಿಲ್ಲ, ಈಗ ಸಾಲಿಗೆ ಹೋಗಿರ್ಬೇಕು, ಯಾವಾಗ ಬರ್ತಾನೋ ಯಾರಿಕೋನು.
ಸಿದ್ದಪ್ಪಣ, ನಿನ್ನ ಮಗ ಸಾಲಿ ಬಿಟ್ಟು ಕೇಸಿ ದನ ಕಾಯಕ್ ಹೊಂಟಾನ.
ಹಾ, ನನ್ನ ಮಗ ದನ ಕಾಯ್ಲಕ್ಕ ಏನು ಮಾತದ್ ಮಾತಾಡ್ಲತ್ತಿದ್ರು ರುದ್ರಪ್ಪಣ ನೀ? ನನ್ನ ಮಗ ಸಾಲ್ಯಾಗೆ ನಂಬರ್ ಒನ್ ಅದಾನ. ನೀ ಯಾರಿಗಾರಿ ನೋಡಿರ್ಬೇಕು ನೋಡು, ನನ್ನ ಮಗ ಸಾಲ್ಯಾಗ ಭಾಳ ಹುಷಾರೇನು.
ಈಗಿನ ಮಂದಿಗೆ ಖರೆ ಹೇಳಿದ್ರೆ ಯಾರು ನಂಬೋದಿಲ್ಲಪ್ಪ, ಸುಳ್ಳಿಗೆ ದುನಿಯಾ ಐತಿ ಈಗಿನ ಮಂದಿಗೆ.
ನಾಗವೇಣಿ, ಏ ನಾಗವೇಣಿ, ಏನ್ ಮಾಡತ್ತಿ? ನಾಗವೇಣಿ, ಹಿಂಗ್ಯಾಕ ಏನಾಗ್ಯದ? ಅಭಿ ಸಾಲಿಗೆ ಹೋಗಿಲ್ಲ?
ಇಲ್ಲ ರೀ, ಇದ ಈಗ ಬಂದಾನ್ರಿ. ಅವ್ ಊಟಕ್ಕೆ ಹಾಕೊಟ್ಟೇನ್ರಿ, ಹೊಟ್ಟಿ ಬ್ಯಾನೆ ಅನ್ನತನ್ರಿ ಅವ.
ಅಭಿ ಏನಾಗ್ಯದಪ್ಪ? ಆ ಏನಾಗ್ಯದಪ್ಪ? ಅಭಿ, ಅಭಿ ಏನಾಯ್ತು? ಅಭಿ ಏನಾಯ್ತವ್ ನೀ?
ಇಲ್ಲ ರೀ, ಅನ್ನಾರ ಬಂದಿದ್ರಿ, ಅವ್ರಿಗೂ ನೋಡಂತ ಹೇಳಿ ನೀವು ಬರೀ ಹೊಟ್ಟಿ ನುಸಾತೈತ ಅಂತ ಹೇಳತ್ತನ್ರಿ ಅವ.
ಅಭಿ ನಡಿಯಪ್ಪ ದವಾಖಾನಿಗೆ ಹೋಗ, ನಡಿ ನಡಿಯಪ್ಪ ದವಾಖಾನಿಗೆ ಹೋಗೋನು.
ಅಪ್ಪ ಹೊಟ್ಟಿ
ಏನಾಗ್ಯದಪ್ಪ ನಿನಗ?
ಅವ್ವ
ಹ್ಞೂ ಏನಾಯ್ತಪ್ಪ ಹೇಳು, ಏನಾಯ್ತು ನಿನಗ?
ಅವ್ವ ಮತ್ತು
ಏನ್ ಮಾಡಿದೆ ನೀ ಚೆಣ್ಣ? ಏನ್ ಮಾಡಿದೀನಿ ನನ್ನ ಮಗನಿಗೆ?
ಅವ್ವ ಮತ್ತು
ಹ್ಮ್ ಹ್ಮ್ ಏನ್ ಹೇಳತ್ತೇನ ಅವ? ಏನ್ ಹೇಳತ್ತೇನ ಅಪ್ಪ?
ಅವನ ಬಲ್ಲಿ ಹೋಗ್ಕನಪ್ಪ.
ಅಭಿ, ಅಭಿ, ಅಭಿ ಏನಾಯ್ತು? ನಾಗವೇಣಿ, ನಿನ್ನ ಕೈ ಮುಗಿತೀನಿ, ನನ್ನ ಮಗನಿಗೆ ಏನ್ ಮಾಡಿದೆ ಹೇಳು. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗನಿಗೆ ಏನ್ ಮಾಡಿದೆ ಹೇಳು ನಾಗವೇಣಿ. ನಾನ್ ನಾಗವೇಣಿ ಖರೆ ಹೇಳು, ಏನ್ ಮಾಡಿದೆ ಖರೆ ಹೇಳು ನನ್ನ ಮಗನಿಗೆ. ಖರೆ ಹೇಳು ನಾಗವೇಣಿ, ನನ್ನ ಮಗನಿಗೆ ಏನ್ ಮಾಡಿದೆ ಖರೆ ಹೇಳು. ಖರೆ ಹೇಳ್ದಿ ಈ ಮನ್ಯಾಗ ಜಾಗ ಅದ, ಇಲ್ಲಿಲ್ಲ ಅಂದ್ರ ಹೊರಗೆ ತೋರಿಸ್ಬೇಕಾಗ್ತದ.
ಏನು ಅವನು ಸಿದ್ದಪ್ಪ ಬಂದ ನಿನ್ನ ಸಿದ್ದಪ್ಪನ ಮನೆಗೆ ಏನು ಆವಾಜ್ ಬರತ್ತದ? ಸಿದ್ದಪ್ಪಣ, ಏ ಸಿದ್ದಪ್ಪಣ, ಏನಾಯ್ತು ಸಿದ್ದಪ್ಪಣ? ಏ ಸಿದ್ದಪ್ಪಣ, ಏನಾಯ್ತ?
ನನ್ನ ಮಗ,
ಏನಾಗ್ಯದ?
ನನ್ನ ಮಗನಿಗೆ ಏನಾಗ್ಯದಪ್ಪ?
ಏ ಸಿದ್ದಪ್ಪಣ, ಯಾಕು? ಹಾ, ಏನಾಗ್ಯದ? ನೀ ಯಾವಾಗ ಬಂದಿ? ಈಗ್ರಿ ನಿನ್ನ ಮನಸ್ಸು ಶಾಂತ ಆಯ್ತಿಲ್ವಾ? ಶಾಂತ ಆಯ್ತಿಲ್ಲ ನಿನ್ನ ಮನಸ್ಸು ಈಗ್ರಿ? ಆ ಲೋಕ್ಯ ಬಂದ್ ಹೋಗಿದಕ್ಕ ಹಿಂಗ್ ಮಾಡಿಟ್ಟಿನಿ ಇಲ್ಲ. ಸಿದ್ದಪ್ಪಣ, ಆಗೋದಾಗ್ಯದ, ಹೋಗೋದ್ ಹೋಗ್ಯದ, ಹೋಲ್ ಬಿಡು. ಆ ಎಂದ್ ಲೋಕ್ಯ ಮನೆಗೆ ಬಂದ್ ಹೋದ್ ನೋಡು.
ಏನ್ ಹೇಳತ್ತಿದ್ಯೋ ರಾಮ, ನೀ ಏನ್ ಹೇಳತ್ತಿದಿ? ನನ್ಗೆ ಹೊಟ್ಟೆ ತಿಳಿಯವಲ್ದು.
ಸಿದ್ದಪ್ಪಣ,
ಆದ್ರೆ ರಾಮು, ಈಕೆಗೆ ಈ ಮನ್ಯಾಗ ಜಾಗಿಲ್ಲ.
ಇಷ್ಟೇ ಅಲ್ಲ ಸಿದ್ದಪ್ಪಣ, ಎಂದ್ ನೀ ದುಡ್ಲಾಕ್ ಹೊರಗೆ ಹೋಗಿ ನೋಡ, ನಿನ್ನ ಮಗನ ಸಾಲಿ ಬಿಡಿಸಿ ದನ ಕಾಯ್ಲಕ್ ಹಚ್ಚಾಳ. ನಿನ್ನ ಮಗ ಕಣ್ಣೀರ ಕೋಳ ಕುಡಿ ತಿನ್ಲಾಕತ್ತಾನ. ಅಂತರ್ದಾಗ ನೀನ್ ಹೆಂಡ್ತಿ ಆ ಲೊಕೇಶನ್ ಬೆನ್ನ ಹತ್ತಿ ಚಕ್ಕಂದ ಆಡ್ಲಾಕ್ತಾಳ ಈಕಿ.
ಆದ್ರ ಇವತ್ತಿಗೆ ಈ ಮನ್ಯಾಗ ಈಕೆಗೆ ಜಾಗಿಲ್ಲ. ನಡಿ ನನ್ನ ಮನ್ಯಾಗಿಂದ ಹೊರಗೆ ಮೊದಲ. ಈ ಮನಿಯೊಳಗೆ ನಿನ್ನ ಒಂದು ಕ್ಷಣನೂ ಜಾಗಿಲ್ಲ. ಮೊದಲು ಹೋಗು ನನ್ನ ಮನ್ಯಾಗಿಂದ.
ಏ ಸಿದ್ದಪ್ಪಣ, ಏನಂತ ಮಾತಾಡತ್ತೀನಿ? ಆಗೋದಾಗೈತಿ ಹೋಗೋದಾಗೈತಿ, ಹೋಗ್ಬಿಡು. ಆ ಮೊದಲ ಹುಡುಗನ ವ್ಯವಸ್ಥೆ ಮಾಡೋಣತ್ತ.
ನಾಗವೇಣಿ ಅಂತ ಹೇಳಿ ಹೆಸರು ಇಟ್ಕೊಂಡು ನಾಗರಾವಿ ನಂಗೆ ವಿಸಾಕಾಗ್ತದಲ್ಲ ನನ್ನ ಮನೆಗೆ ಬಂದು ನನ್ನ ನನ್ನ ಮನ್ಯಾಗ ಜಾಗಿಲ್ಲ.
ಸಿದ್ದಪ್ಪಣ,
ನನ್ನ ಮನೆ ನನ್ನ ಮನ್ಯಾಗ ಜಾಗ ನಡಿ ಇಲ್ಲಿದೆ ಮೊದಲು
ಸಿದ್ದಪ್ಪಣ ಹೋಗ್ಬಿಡು.
ನಡಿ, ನನ್ನ ಮನ್ಯಾಗ ಜಾಗಿಲ್ಲ ನಿನಗೆ.
ಸಿದ್ದಪ್ಪಣ.
ಬಿಡ್ರಿ, ನನ್ ತಪ್ಪಾಗೈತಿ.
ನನ್ನ ಮನ್ಯಾಗ ಜಾಗಿಲ್ಲ ನನಗೆ.
ಎಲ್ಲರಿಗೂ ನಮಸ್ಕಾರ. ನಾನು ಸಚಿನ್ ಬಬಲೇಶ್ವರ್ ಅಂತ. ವಿಷಯ ಏನು ಹೇಳಕತ್ತೀವಿ ಅಂದ್ರೆ, ಈ ಒಂದು ಬಬಲೇಶ್ವರ ಒಳಗೆ ಒಂದು ಸಾಮಾಜಿಕ ಕಿರುಚಿತ್ರ ಬಿಡುಗಡೆ ಮಾಡೀವಿ. ಆ ಕಿರುಚಿತ್ರದ ಹೆಸರು ಮುತ್ತಿನಂತ ಹೆಂಡತಿಗೆ ಮುತ್ತೈದೆ ಸಾವು, ಅರ್ಥಾತ್ ತಬ್ಬಲಿ ಮಗನಿಗೆ ತಾಯಿ ಯಾರು ಎಂಬ ಸುಂದರ ಕಿರುಚಿತ್ರ. ಈ ಕಿರುಚಿತ್ರದ ಬಗ್ಗೆ ಅಪ್ಪು ಕನಾಳ್ ಎರಡು ಮಾತನಾಡಬೇಕು.
ಮುತ್ತಿನಂತ ಹೆಂಡತಿಗೆ ಮುತ್ತೈದೆ ಸಾವು ಅಂತೇಳಿ ಒಂದು ಕಿರುಚಿತ್ರ ಮಾಡ್ಯಾರ. ಅದ್ರಾಗ ಒಂದು ಮನ್ತನದ ಬಗ್ಗೆ ಅದ, ಒಂದು ಹೆಣ್ಣಿನಿಂದ ಬಾಳೆನೂ ಹಾಳಾಗ್ತದ, ಬಾಳೆನೂ ಒಳ್ಳೇದಾಗ್ತದ. ಆ ಥರ ಒಂದು ಕಿರುಚಿತ್ರ ಮಾಡಿದೆವು. ಎಲ್ಲರೂ ಈ ಕಿರುಚಿತ್ರ ನೋಡಿ ಮೊದಲನೇ ಹಿಡಿದು ಕೊನೆ ತನಕ ನೋಡ್ರಿ, ಅದ್ರ ಕತೆ ತಿಳಿತದ. ಎಲ್ಲಾರು ತಪ್ಪಾಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಮ್ಮನ್ನು ಆಶೀರ್ವದಿಸಿ. ನಮಸ್ಕಾರ.
ಧನ್ಯವಾದಗಳು.